ಇಂದು ಭಾರತದ ಹೆಮ್ಮೆಯ ಪುತ್ರ ಹಾಗೂ ನಮ್ಮ ಅಚ್ಚುಮೆಚ್ಚಿನ ನಾಯಕರಾದಂಥ ಅಟಲ್ ಬಿಹಾರಿಯವರ ನೂರನೆಯ ಒಂದು ಜನ್ಮದಿನ ಶತಾಬ್ದಿ ಆಚರಣೆ ಸಮರ್ಥ ಸಮಾರಂಭದಲ್ಲಿ ಭಾರತ ಕಟ್ಟಂತ ಕಟ್ಟಿದಂತ ಅಜಾತ ಶತ್ರುಗಳಾಗಿದ್ದಲ್ಲಿ ಒಬ್ಬರಾಗಿರ್ತಕ್ಕಂಥ ನೆಚ್ಚಿನ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ಅನೇಕ. ಅವರು ಪೊಲಿಟಿಕಲ್ ಸೈನ್ಸಲ್ಲಿ ಎಂ ಎ ಪದವಿಯನ್ನು ಪಡೆದು ಉತ್ತಮವಾದಂಥ ಒಂದು ಪತ್ರಕರ್ತರಾಗಿ, ಅನೇಕ ಪತ್ರಿಕೆಗಳಿಗೆ ಆ, ಮಾರ್ಗದರ್ಶಕರಾಗಿ ಮತ್ತು ಭಾರತವನ್ನು ಉನ್ನತ ಸ್ಥಿತಿಗೆ ಜನತಾ ಪರಿವಾರದಲ್ಲಿ ಬೆಳೆದು ಬಂದು ಜನತಾ ಆ, ಜನ ಜನಸೇನಾ ಒಂದು ಪಕ್ಷಗಳನ್ನು ಒಗ್ಗೂಡಿಸಿಕೊಂಡು ಭಾರತೀಯ ಜನತಾ ಪಕ್ಷ ಎಂಬ ಪಕ್ಷದಲ್ಲಿ ಮೊದಲ ಬಾರಿಗೆ ಎಂ ಪಿ, ಲಕ್ನೋ ಕ್ಷೇತ್ರದಿಂದ ಎಂ ಪಿ ಆಗಿ ಅನೇಕ ಸೇವೆಗಳನ್ನು ಸಲ್ಲಿಸಿದ್ದಾರೆ. ಅವರು ಮೊದಲ ಬಾರಿಗೆ ಮೂರು ಸಾರಿ ಪ್ರಧಾನಮಂತ್ರಿ ಆದರು. ಮೊದಲಿಗೆ ಹದಿಮೂ ಹನ್ನೊಂದು ದಿನ ಪ್ರಧಾನಮಂತ್ರಿ ಆಗಿದ್ರು ಮತ್ತು ಹನ್ನೊಂದು ತಿಂಗಳು ಪ್ರಧಾನಮಂತ್ರಿ ಆಗಿದ್ರು ಮತ್ತು ಐದು ವರ್ಷಗಳ ಕಾಲ ಸತತ ಪ್ರಧಾನಮಂತ್ರಿಯಾಗಿ ಅನೇಕ ಸೇವೆಗಳನ್ನು ಮಾಡಿದ್ದಾರೆ. ಅವುಗಳಲ್ಲಿ ಹದಿನೈದು ಸಾವಿರ ರ- ಕಿಲೋಮೀಟರ್ ರಸ್ತೆಯನ್ನ ಮಾಡಿದ್ದಾರೆ. ಪೂರ್ವದಿಂದ ಪಶ್ಚಿಮಕ್ಕೆ, ಉತ್ತರದಿಂದ ದಕ್ಷಿಣಕ್ಕೆ ರಸ್ತೆಗಳನ್ನ ಮಾಡಿದ್ದಾರೆ. ಗ್ರಾಮ ಸಡಕ್ ಯೋಜನೆಯ ಒಂದು ಯೋಜನೆಯೊಂದಿಗೆ ಹಳ್ಳಿ ಹಳ್ಳಿಗೂ ರಸ್ತೆಗಳನ್ನ ಮಾಡಿಸ್ಕೊಂಡಂತ ಒಂದು ಕೀರ್ತಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿಗೆ ಸಲ್ಲುತ್ತದೆ. ಅವರ ಒಂದು ಸವಿ ನೆನಪು ಈ ದಿನ ನಮ್ಮ ಬೆಂಗಳೂರಿನ ಆ, ಅರಮನೆ ಮೈದಾನದಲ್ಲಿ ಅವರ ಸವಿ ನೆನಪಿಗಾಗಿ ಕೆಂಪೇಗೌಡ ಟ್ರಸ್ಟ್ ವತಿಯಿಂದ ಒಂದು ಸನ್ಮಾನ, ಅವರ ಒಂದು ನೆನಪಿನ ಕ- ಕಾರ್ಯಕ್ರಮವನ್ನು ರೂಢಿಸಿಕೊಂಡಿದ್ದಾರೆ. ಇವೆಲ್ಲ ಕಾರ್ಯಕ್ರಮಗಳನ್ನ ಈ ಒಂದು ಭಾರತೀಯ ಜನತಾ ಪಕ್ಷದ ಅಡಿಯಲ್ಲಿ ನಡೀತಾ ಇದೆ. ಎಲ್ಲರೂ ಯಾವ ರೀತಿಯಾಗಿ ಭಾರತೀಯ ಜನತಾ ಪಕ್ಷವನ್ನ ಅಭಿವೃದ್ಧಿಪಡಿಸಿದ್ರಂದ್ರೆ ಮೂಲ ಕಾರಣ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರ ಒಂದು ಮಾರ್ಗದರ್ಶನದಲ್ಲಿ ಇಂದು ನರೇಂದ್ರ ಮೋದಿಜಿಯವರು ನಮ್ಮ ಭಾರತವನ್ನ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಆದ್ದರಿಂದ ನಮ್ಮ ಭಾರತ ದೇಶದ ಎಲ್ಲ ಜನತೆಗೂ ನಮ್ಮ ಶ್ರೀನಿವಾಸಪುರ ಮಂಡಲದ ಜನತಾ ಭಾರತೀಯ ಜನತಾ ಪಕ್ಷದ ಪರವಾಗಿ ಅವರಿಗೆ ನಾವು ಆ ಆ, ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಬಿಜೆಪಿ.